ಮಾಡಲೇಬೇಕು, ಬಿಡುಗಡೆ ಮಾಡಲೇಬೇಕು, ಬಿಡುಗಡೆ ಮಾಡಲೇಬೇಕು, ಬಿಡುಗಡೆ ಮಾಡಲೇಬೇಕು, ಬಿಡುಗಡೆ ಮಾಡಲೇಬೇಕು, ಬಿಡುಗಡೆ ಮಾಡಲೇಬೇಕು. ಬಂಧಿಸಿದ ರಾಜ್ಯ ರಾಜ್ಯ ಸರ್ಕಾರಕ್ಕೆ, ಕನ್ನಡ ಕಾರ್ಯಕರ್ತರನ್ನು ಬಂಧಿಸಿದ ರಾಜ್ಯ ಸರ್ಕಾರಕ್ಕೆ, ಬಂಧಿಸಿದ ರಾಜ್ಯ ಸರ್ಕಾರಕ್ಕೆ, ಸನ್ಮಾನ್ಯ ಟಿ ಎ ನಾರಾಯಣಗೌಡರಿಗೆ, ಸನ್ಮಾನ್ಯ ಟಿ ಎ ನಾರಾಯಣಗೌಡರಿಗೆ, ಸನ್ಮಾನ್ಯ ಎಂ ಸಿ ಮುಲ್ಲಾ ಅವರಿಗೆ, ಎಲ್ಲ ಕನ್ನಡ ಕಾರ್ಯಕರ್ತರಿಗೆ.
ಯಾತಕ್ಕಾಗಿ ಹೋರಾಟ? ಸಮರಸ್ಯ ಟಿ ಎ ನಾರಾಯಣ ಗೌಡರಿಗೆ. ಸಮರಕ್ಕೂ ಸಿದ್ಧ, ಸಮರಕ್ಕೂ ಸಿದ್ಧ, ಸ್ನೇಹಕ್ಕೂ ಬದ್ಧ, ಸಮರಕ್ಕೂ ಸಿದ್ಧ, ಸಮರಕ್ಕೂ ಸಿದ್ಧ, ಸ್ನೇಹಕ್ಕೂ ಬದ್ಧ, ಸ್ನೇಹಕ್ಕೂ ಬದ್ಧ.
ಸಮರಕ್ಕೂ ಸಿದ್ಧ, ಸಮರಕ್ಕೂ ಸಿದ್ಧ.
ಕರ್ನಾಟಕ ರಕ್ಷಣಾ ಹೋರಾಟಕ್ಕೆ, ಕರ್ನಾಟಕ ರಕ್ಷಣಾ ಹೋರಾಟಕ್ಕೆ ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಬಿಡುಗಡೆ
ಕಡ್ಡಾಯವಾಗಿ ಕನ್ನಡ
ಒಂದು ತಿಂಗಳ ಹಿಂದೆ ನಮ್ಮ ಸನ್ಮಾನ್ಯ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಟಿ ಎ ನಾರಾಯಣಗೌಡರವರು ಈ ರಾಜ್ಯಾದ್ಯಂತ ಕನ್ನಡ ನಾಮಫಲಕವನ್ನು ತಮ್ಮ ತಮ್ಮ ಅಂಗಡಿ ಮುಂಗಟದ ಮೇಲೆ ಅಳವಡಿಸಬೇಕಂತೇಳಿ ಒಂದು ಗಡುವನ್ನ ಕೊಟ್ಟಿದ್ದು. ಆ ನಿಟ್ಟಿನಲ್ಲಿ ಅದಕ್ಕೆ ಸರ್ಕಾರ ಕೂಡ ಇಪ್ಪತ್ತೆಂಟನೇ ತಾರೀಕುವರೆಗೂ, ಇಪ್ಪತ್ತೆಂಟು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತ್ ಮೂರವರೆಗೂ ಎಲ್ಲ ತಮ್ಮ ಅಂಗಡಿ ಮುಂಗಟ ಮೇಲೆ ಕನ್ನಡ ನಾಮಫಲಕವನ್ನು ಅಳವಡಿಸಬೇಕಂತೇಳಿ ಆದೇಶ ಮಾಡಿದ್ವು. ಆ ನಿಟ್ಟಿನಲ್ಲಿ ನಿನ್ನೆ ಬೆಂಗಳೂರಿನಲ್ಲಿ ನಮ್ಮ ರಾಜ್ಯಾದ್ಯಂತ ಲಕ್ಷಾನ್ ಕಾರ್ಯ ಲಕ್ಷಾನ್ ಜ ಕಂತ ಹೆಚ್ಚಿಗೆ ಕಾರ್ಯಕರ್ತರು ಬೆಂಗಳೂರಿನಲ್ಲಿ ನಿನ್ನೆ ಶಾಂತಿಯುತವಾಗಿ ಪ್ರತಿಭಟನೆಯನ್ನು ಮಾಡಿ, ಯಾರು ತಮ್ಮ ಅಂಗಡಿ ಮೇಲೆ ಕನ್ನಡ ನಾಮಫಲಕ ಮಾಡಿ ಅರ್ಸಲಿಲ್ಲ ಅವ್ರಿಗೆ ಕನ್ನಡ ನಾಮಫಲಕ ಅಳವಡಿಸ್ಕೊಳ್ಬೇಕಂತೇಳಿ ಒಂದು ರ್ಯಾಲಿ ಮುಖಾಂತರ ಹೋಗುವಾಗ ನಮ್ಮ ರಾಜ್ಯಾಧ್ಯಕ್ಷರಾದ ಸನ್ಮಾನ್ಯ ಟಿ ಎ ನಾರಾಯಣಗೌಡರಿಗೆ ಗೌಡ ಅವರಿಗೂ ಹಾಗೂ ನಮ್ಮ ಜಿಲ್ಲಾಧ್ಯಕ್ಷರಾದ ಎಂ ಸಿ ಮಲ್ಲ ಅವರಿಗೂ ಬಂಧಿಸಿದ್ದಾರೆ. ಅ- ಅದಕ್ಕೆ ನಾನು ರಾಜ್ಯದ ರಾಜ್ಯದ ಮುಖ್ಯಮಂತ್ರಿಗೆ ಮತ್ತು ಸರ್ಕಾರಕ್ಕೆ ಈಗ ನಾನು ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದ್ದೀನಿ. ತಾವು ಕೂಡಲೇ ಇಬ್ಬರ ನಮ್ಮ ಎಲ್ಲ ಕಾರ್ಯಕರ್ತರಿಗೂ ಕೂಡ ಅರೆಸ್ಟ್ ಆ, ಬಂಧಿಸಿದ್ದಾರೆ. ಎಲ್ಲರನ್ನು ಬಿಡಿಸ ಬಿಡುಗೊಳಿಸಬೇಕು. ಇಲ್ದಿದ್ದಂದ್ರೆ ಮುಂದಿನ ದಿನಮಾನಗಳಲ್ಲಿ ವಿಜಯಪುರ ಜಿಲ್ಲೆಯಿಂದ ಅಷ್ಟೇ ಅಲ್ಲ, ರಾಜ್ಯಾದ್ಯಂತ ಉಗ್ರವಾದ ಹೋರಾಟವನ್ನು ಮಾಡಲಿಕ್ಕೆ ಎಚ್ಚರಿಕೆ ಗಂಟೆಯನ್ನು ಕೊಡ್ತಾ ಇದ್ದೀನಿ.
Yes sir.